ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Title ನೋಡಿದ್ರೇ ಗೊತ್ತಾಗಿರುತ್ತೆ ನಾವಿವಾಗ ಹೋಗ್ತಾ ಇರೋದು basava hotel ಗೆ ಅಂತ. basava khanavali ಉತ್ತರ ಕರ್ನಾಟಕದ ಶೈಲಿಯ ಒಂದು ಅಡುಗೆ ಮನೆ ಅಂತ ಹೇಳ್ಬೋದು. ಸೊ ಈ ಖಾನಾವಳಿ ಬಂದು ಇಂದಿರಾನಗರ್ ಬೆಂಗಳೂರಲ್ಲಿರುವಂತಹ ತಿಪ್ಸಂದ್ರ ಮೇನ್ ರೋಡಲ್ಲಿ ಬರುತ್ತೆ. ಸೊ ಎಕ್ಸಾಕ್ಟ್ ಆಗಿ ಲೊಕೇಶನ್ ಹೇಳಬೇಕಾದ್ರೆ ತಿಪ್ಸಂದ್ರ ಮೇನ್ ರೋಡಲ್ಲಿ ಒಂದು ಗಣೇಶ ಟೆಂಪಲ್ ಬರುತ್ತೆ. ಸೊ ಫೇಮಸ್ ಆಗಿದೆ ಆ ಗಣೇಶ ಟೆಂಪಲ್. ಅದ್ರ ಎದುರುಗಡೆನೇ ಎಕ್ಸಾಕ್ಟ್ ಆಗಿ ಈ ಖಾನಾವಳಿ ನಿಮ್ಗೆ ಸಿಗುತ್ತೆ. basava khanavali ಅಂತ ಫಸ್ಟ್ ಫ್ಲೋರಲ್ಲಿ ಬೋರ್ಡ್ ಇದೆ, ನೀವು ನೋಡ್ಬೋದು. ಬೆಂಗಳೂರಲ್ಲಿ ಉತ್ತರ ಕರ್ನಾಟಕದ ರೊಟ್ಟಿ ಮನೆ ಈ ಥರ ಎಲ್ಲ basava khanavali ತುಂಬ ಜಾಸ್ತಿನೇ ಇದೆ. ಎಲ್ಲ ಕಡೆ ನಮ್ಮ ಕಡೆಯವ್ರು ಬಂದು ಇಲ್ಲಿ ಉತ್ತರ ಕರ್ನಾಟಕದ ಜನಕ್ಕೆ ಹೆಲ್ಪ್ ಆಗೋ ಥರ ರೊಟ್ಟಿ ಊಟನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಈ ಬೆಂಗಳೂರು ಬ್ಯುಸಿ ಲೈಫಲ್ಲಿ ರೊಟ್ಟಿ ಮಾಡಿಕೊಂಡು ನಮ್ಮ ಕಡೆ ಥರ ಉತ್ತರ ಕರ್ನಾಟಕದ ಅಡುಗೆನ ನಾವು ಟೇಸ್ಟ್ ಮಾಡೋಕ್ಕೆ ಮನೆಯಲ್ಲಂತೂ ಆಗೋದೇ ಇಲ್ಲ. ಯಾಕಂದರೆ ಈ ರೊಟ್ಟಿಗೆ ಆ್ಯಂಡ್ ಎಣ್ಣೆ ಬದನೆಕಾಯಿ ಆ ಥರ ಪಲ್ಯಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕ್ವಿಕ್ ಅಂತ ಆಗುವಂಥ ರೆಸಿಪೀಸ್ ಅಲ್ಲ ಇದು. ಆ್ಯಂಡ್ PGಯಲ್ಲೆಲ್ಲ ಇರೋರಿಗೆ, ಹಾಸ್ಟೆಲಲ್ಲಿ ಇರೋರಿಗೆ ಅವ್ರಿಗೆಲ್ಲನೂ ನಮ್ಮ ಕಡೆ ರೊಟ್ಟಿ ಊಟ ಬೇಕು ಅಂತಂದರೆ ಈ ಉತ್ತರ ಕರ್ನಾಟಕದ ಖಾನಾವಳಿ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ PGಲೆಲ್ಲ ದೋಸೆ ಆ್ಯಂಡ್ ಇಡ್ಲಿ ಇದೆಲ್ಲ ತಿಂದು ತಿಂದು ಅನ್ನ ಸಾಂಬಾರು ತಿಂದು ತುಂಬ ಬೋರ್ ಆಗಿರುತ್ತೆ ಅವ್ರಿಗೆ. ಅಂಥವ್ರು ಕೂಡ ನಮ್ಮ ಸೈಡ್ ರೊಟ್ಟಿನ ಇಲ್ಲಿ ಬಂದು ಸವಿಬೋದು. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಗ್ಲಾಸಲ್ಲೇ ಗಣೇಶ ಟೆಂಪಲ್ ಕಾಣ್ತಾ ಇದೆ ಎದುರುಗಡೆನೆ. ಅದ್ರ ಎಕ್ಸಾಕ್ಟ್ ಅಪೋಸಿಟ್ ಫಸ್ಟ್ ಫ್ಲೋರಲ್ಲೇ ಈ ಹೋಟೆಲ್ ಇರೋದು. ಈ ಹೋಟೆಲಲ್ಲಿ ಏನೇನಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ.
ಏನವ ಇವು? ನೋಡಲ್ಲಿ ನೋಡ್ತೀನಿ.
ಆ್ಯಂಡ್ ಈ ಖಾನಾವಳಿಲಿ ನಿಮಗೆ ಬಿಸಿ ಬಿಸಿ ರೊಟ್ಟಿನೂ ಸಿಗುತ್ತೆ. ಆ್ಯಂಡ್ ಗಟ್ಟಿ ರೊಟ್ಟಿ ಬೇಕು ಅಂದರೆ ಕಟ್ಟಿ ರೊಟ್ಟಿ ಅಂತೀವಲ್ಲ, ಅದು ಸಿಗುತ್ತೆ. ಆ್ಯಂಡ್ ಗುರೆಳ್ ಚಟ್ನಿ ಆ್ಯಂಡ್ ಲಡ್ಡು ಸ್ವೀಟ್ ಸಿಗುತ್ತೆ, ಲಡ್ಡು ಪಾಕೆಟ್ಸು. ಆ್ಯಂಡ್ ಇಲ್ಲಿ ಅಗಸೆ ಚಟ್ನಿ ಅಂತೀವಲ್ಲ, ಅಗಸೆ ಹಿಂಡಿ ಅಂತ ನಮ್ಮ ಸೈಡ್ ಅನ್ನೋದು, ಅದೂ ಸಿಗುತ್ತೆ ಫ್ರೆಶ್ ಆಗಿ ಮಾಡಿರೋವಂಥದ್ದು. ಆ್ಯಂಡ್ ಪಿಕಲ್ಸ್ ಸಿಗುತ್ತೆ, ಆ್ಯಂಡ್ ಗಾರ್ಲಿಕ್ ಚಟ್ನಿ ಕೂಡ ಸಿಗುತ್ತೆ. ಆ್ಯಂಡ್ ಪುಟಾಣಿ ಚಟ್ನಿ ಅಂತೀವಲ್ಲ, ಅದೂ ಸಿಗುತ್ತೆ. ಕರ್ದಂಟು ಸಿಗುತ್ತೆ ಇಲ್ಲಿ. ಆ್ಯಂಡ್ ನೋಡ್ಬೋದು ನೀವು ಗ್ರೌಂಡ್ನಟ್ ಚಟ್ನಿ ಅಂದರೆ ಶೇಂಗಾ ಹಿಂಡಿ ಅಂತೀವಲ್ಲ, ಅದೂ ಸಿಗುತ್ತೆ. ನೀವು ತೊಗೋಬೋದು ಇಲ್ಲಿ ಊಟಕ್ಕಂತ ಬಂದಾಗ ನೀವು ಪರ್ಚೇಸು ಮಾಡ್ಬೋದು. ಶೇಂಗಾ ಚಟ್ನಿನೂ ಸಿಗುತ್ತೆ. ಆ್ಯಂಡ್ ಇವ್ರ ಹತ್ರ ಡ್ರೈ ಫ್ರೂಟ್ಸ್ ಲಡ್ಡೂಸ್ ಪಾಕೆಟ್ಸು ಸಿಗುತ್ತೆ. ಆ್ಯಂಡ್ ಸ್ನ್ಯಾಕ್ಸ್ಗೆ ಬೇಕಾಗಿರುವಂಥ ಬಡಂಗ್ಸು ಆ್ಯಂಡ್ ಸಮ್ ಸ್ನ್ಯಾಕ್ಸು ಅದೆಲ್ಲನೂ ಸಿಗುತ್ತೆ, ನೀವು ನೋಡ್ಬೋದು. ಇವ್ರ ಹತ್ರ ಸ್ಪೆಷಲ್ ಆಗಿ ನಮ್ಮ ಸೈಡ್ ಇರೋ ಮಸಾಲೆ ಖಾರ ಅಂತೀವಲ್ಲ, ಅಂದರೆ ಮಿರ್ಚಿ ಮಸಾಲ, ಅದೂ ಸಿಗುತ್ತೆ. ಇದು ಅಡುಗೆಗೆ ಹಾಕಿದ್ರೆ ಯಾವ ಮಸಾಲ ಹಾಕೋದೇ ಬೇಡ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು. ಆ್ಯಂಡ್ ಮೆಂತ್ಯ ಪೌಡ್ರ್ ಅಂತಂದರೆ ನೀವು ನೋಡ್ತೀವಲ್ಲ, ಬಾಂದಿಟ್ಟು ಅಂತೀವಿ ನಮ್ಮ ಕಡೆ, ಅದೂ ಸಿಗುತ್ತೆ ಇವ್ರ ಹತ್ರ.
ಆಂಟಿಯವರೆಲ್ಲ ಬಿಸಿ ಬಿಸಿ ರೊಟ್ಟಿ ಮಾಡ್ತಿದ್ರು. ಅದು ನೋಡ್ತಾ ಇದ್ರೆ ಕ್ರೇವಿಂಗ್ ತಡೆಯೋಕ್ಕಾಗ್ತಾ ಇಲ್ಲ. ಸೊ ಬನ್ನಿ ಊಟ ಮಾಡಿಬಿಡೋಣ. ರೊಟ್ಟಿ ಊಟ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ರೊಟ್ಟಿ ಊಟ ಅಂದ್ರೇ ಅದೇ ಫೇವ್ರೆಟು. ಇಲ್ಲಿ ನೋಡಿ, ಇನ್ನೊಬ್ರು ಸ್ಪೆಷಲ್ ಕಸ್ಟಮರ್ ಊಟ ಮಾಡೋಕ್ಕಂತ ಬಂದಿದ್ದಾರೆ. ಸೊ ಹೆಂಗಿದೆ ಟೇಸ್ಟ್ ಅಂತಂದರೆ ಏನು ಹೇಳ್ತಾರೆ ನೋಡಿ. ಹೇಗಿದೆ ಟೇಸ್ಟು? ಅವನು ನನ್ನ ಫ್ರೆಂಡ್ ಮಗ, ಅವ್ರ ಹೋಟೆಲ್ಗೆ ನಾನು ಹೋಗಿದ್ದಲ್ವ, ಸೊ ಅವನೇ ಟೇಸ್ಟ್ ಮಾಡ್ತಾ ಇದ್ದ ಫಸ್ಟು. ಊಟ ನೋಡ್ತಿದ್ದಂಗೆನೆ ಬಾಯಿಗೆ ನೀರು ಬರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಇವ್ರ ಹತ್ರ ವೆರೈಟೀಸ್ ಆಫ್ ರೊಟ್ಟಿ ಸಿಗುತ್ತೆ. ಜೋಳದ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ನಿಮ್ಗೇನು ಬೇಕೋ ಅದನ್ನು ನೀವು ಆರ್ಡರ್ ಮಾಡಿ ತೊಗೋಬೋದು. ಆ್ಯಂಡ್ ಎಣ್ಣೆ ಬದನೆಕಾಯಿ, ಒಂದು ಕಾಳು ಪಲ್ಯ ಆ್ಯಂಡ್ ಇನ್ನೊಂದು ಪಲ್ಯ, ಚಟ್ನಿ. ಈ ಕೆಂಪು ಚಟ್ನಿ ನೋಡ್ತಿದ್ದೀರಲ್ಲ, ಅದು ಅಂತೂ ಅಲ್ಟಿಮೇಟ್. ಆ ಟೇಸ್ಟ್ ಒಂದು ಸತಿ ನೀವು ಹಿಂಗೆ ನಾಲ್ಗೆಗೆ ಹಚ್ಚಿದ್ರೆ ಸಾಕು, ಹಂಗೆ ತಿಂತಾನೇ ಇರಬೇಕು ಅನ್ನೋಷ್ಟು ಟೇಸ್ಟಿಯಾಗಿದೆ. ಆ್ಯಂಡ್ ಗ್ರೌಂಡ್ನಟ್ ಚಟ್ನಿನೂ ನೀವು ನೋಡ್ಬೋದು. ಅದು ಇಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಹೇಳಬೇಕಾದ್ರೂ ಇನ್ನೂ ಆ ಊಟ ನೆನೆಸ್ಕೊಂಡು ಬಾಯಿಗೆ ನೀರು ಬರ್ತಾಯಿದೆ, ಅಷ್ಟೊಂದು ಟೇಸ್ಟಿಯಾಗಿತ್ತು. ಈ basava hotel ನ ಮೆನ್ಯೂನ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಅದನ್ನು ನೋಡಿಬಿಟ್ಟು ನೀವು ಡಿಸೈಡ್ ಮಾಡ್ಬೋದು ನೀವೇನು ತಿನ್ನಬೇಕು ಅಂತ. ಊಟದ ಜೊತೆಗೆ ಮೊಸರು ಆ್ಯಂಡ್ ಬಜ್ಜಿ ಅದೆಲ್ಲನೂ ಕೊಟ್ಟರು. ಸೊ ಆ ಟೇಸ್ಟ್ ಹೇಳಬೇಕಾದ್ರೆ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ, ನೀವು ಮಿಸ್ ಮಾಡಬೇಡಿ. ರೊಟ್ಟಿ ಆದಮೇಲೆ ಅನ್ನ ಸಾಂಬಾರು, ಅನ್ನ ರಸಂ ಮತ್ತು ಅನ್ನ ಮಜ್ಜಿಗೆ ಇದೆಲ್ಲನೂ ಸಿಗುತ್ತೆ. ಅದ್ರ ಜೊತೆಗೆ ಪಾಪಡು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕಿಸ್ಕೊಂಡು ನೀವು ಊಟ ಮಾಡ್ಬೋದು. ಈ ಸಾಂಬಾರ್ ಆ್ಯಂಡ್ ರಸಮ್ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು. ಲಾಸ್ಟಲ್ಲಿ ಊಟ ಆದಮೇಲೆಲ್ಲ ನೀವು ಮಜ್ಜಿಗೆ ಕೂಡ ತೊಗೊಂಡು ಕುಡಿಬೋದು, ಮಜ್ಜಿಗೆನೂ ಸಿಗುತ್ತೆ ಇಲ್ಲಿ.
ಇಲ್ಲಿ ನೋಡ್ಬೋದು ನೀವು basava hotel ನ ಮೆನ್ಯೂ. ಅನ್ಲಿಮಿಟೆಡ್ ಮೀಲ್ಸ್ ಅಂದರೆ 251 ರುಪೀಸ್ಗೆ. ಅಂದರೆ ಅದರಲ್ಲಿ 3 ಟೈಪ್ಸ್ ಆಫ್ ಕರೀಸ್ ಬರುತ್ತೆ. ರೈಸ್, ಪಾಪಡ್, ಕರ್ಡ್ ಮತ್ತು ರಾಗಿ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಇದೆಲ್ಲನೂ ಬರುತ್ತೆ. ಗ್ರೀನ್ ಸಲಾಡು ಕೂಡ ಕೊಡ್ತಾರೆ. ಆ್ಯಂಡ್ ಸಾಂಬಾರು, ರೈಸು, ರಸಮ್ಮು ಇದೆಲ್ಲ ಬರುತ್ತೆ 251 ರುಪೀಸ್ಗೆ. ಆ್ಯಂಡ್ ಸ್ಪೆಷಲ್ ಮೀಲ್ ಬಂದು 159 ರುಪೀಸ್ಗೆ. ಇದರಲ್ಲಿ 3 ರೊಟ್ಟೀಸ್ ಬರುತ್ತೆ and 3 types of curries ಬರುತ್ತೆ ಆ್ಯಂಡ್ ಬಟರ್ ಮಿಲ್ಕ್ ಬರುತ್ತೆ and green salad, papad, curd and sweets, rice, sambar and rasam ಇದೆಲ್ಲನೂ ಬರುತ್ತೆ ಅದರಲ್ಲಿ. ರೆಗ್ಯುಲರ್ ಮೀಲ್ ಅಂತ ಬಂದರೆ 101 ರುಪೀಸ್ಗಿರೋದು. 2 rotis, 2 type of curry ಮತ್ತು ರೈಸ್, ಪಾಪಡ್, ಸಾಂಬಾರ್ ಇದೆಲ್ಲ ಬರುತ್ತೆ.